ಎಲ್ಲರಿಗೂ ನಮಸ್ಕಾರ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಸಿಂಪಲ್ಲಾಗಿ ರೆಸಿಪಿ ಹೇಳ್ತಾ ಇದ್ದೀನಿ. ಉಪ್ಪಿಟ್ಟಲ್ಲಿ ಮಾಡೋ ರೆಸಿಪಿ ಹೇಳ್ತಾ ಇದ್ದೀನಿ. ಇದೇನಪ್ಪ ಇವರು ಉಪ್ಪಿಟ್ಟು ಇಟ್ಕೊಂಡು ಉಪ್ಪಿಟ್ಟಲ್ಲಿ ಮಾತಾಡೋದಂದು ಹೇಳ್ಕೊತಾ ಇದ್ದೀರಾ? ಬನ್ನಿ, ಉಪ್ಪಿಟ್ಟು ಮಾಡಿರ್ತೀವಿ ಬೆಳಗ್ಗೆ ತಿಂಡಿಗೆ, ಮತ್ತು ಸಂಜೆ ಮಕ್ಕಳು ಏನಂತ ಸ್ನ್ಯಾಕ್ಸ್ ಕೇಳ್ತಾರೆ, ಮತ್ತು ಉಪ್ಪಿಟ್ಟು ತಿನ್ನಲ್ಲ ಅಂತಾರೆ. ಈ ಥರ ಮಾಡ್ಕೊಂಡ್ರೆ ಅವ್ರಿಗೆ ಉಪ್ಪಿಟ್ಟು ಅನ್ನೋದೇ ಗೊತ್ತಾಗಲ್ಲ. ಬನ್ನಿ, ಈಸಿಯಾಗಿ ಪಕೋಡ ಮಾಡೋಣ ಉಪ್ಪಿಟ್ಟಲ್ಲಿ. ನೋಡಿ, ಬೆಳಗ್ಗೆ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೀನಿ. ಈಗ ಸ್ವಲ್ಪ ಉಪ್ಪಿಟ್ಟಿದೆ, ಸಂಜೆ ಸ್ಕೂಲಿಂದ ಬಂದಿದ್ದಾರೆ, ಸ್ನ್ಯಾಕ್ಸ್ ಬೇಕು ಅಂತ ಇದ್ದಾರೆ. ಈಗ ಉಪ್ಪಿಟ್ಟಲ್ಲಿ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ. ಮಕ್ಕಳಿಗೆ ಉಪ್ಪಿಟ್ಟು ಅನ್ನೋದೇ ಗೊತ್ತಾಗಲ್ಲ. ಈಗ ಏನೇನು ಬೇಕಂದರೆ ಫಸ್ಟ್ ಉಪ್ಪಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪಿಟ್ಟಿತ್ತು. ಉದ್ದ ಉದ್ದ ಈರುಳ್ಳಿ, 2 ಈರುಳ್ಳಿ ಹಚ್ಕೊಂಡಿದ್ದೀನಿ. ಉದ್ದ ಉದ್ದ ಹಚ್ಕೊಂಡಿದ್ದೀನಿ, ದಪ್ಪು 2 ಈರುಳ್ಳಿ ನೋಡಿ ಹಿಂಗೆ ಹಚ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಎಲ್ಲ ಪುಡಿ ಮಾಡಿ ಹಿಂಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ, ಕ್ರಿಸ್ಪಿಯಾಗಿ ಬರ್ತದೆ. ಟೇಸ್ಟು ಅಷ್ಟೇ. ಇದು ಉಪ್ಪಿಟ್ಟು ಅನ್ನೋದೇ ಗೊತ್ತಾಗಲ್ಲ ಮಕ್ಕಳಿಗೆ. ಉಪ್ಪಿಟ್ಟು ಯಾರು ತಿನ್ನಲ್ವೋ ಅವ್ರಿಗೆ ಈ ಥರ ಮಾಡಿಕೊಡಿ, ಖಂಡಿತ ಮಿಸ್ ಮಾಡಿದಿರ ಅಂತ ತಿಂತಾರೆ. ಮತ್ತೆ ಅವರೇ ಕೇಳ್ತಾರೆ, ಅಮ್ಮ ಆ ಥರ ಪಕೋಡ ಮಾಡಿದೆ ಮಾಡಿಕೊಡಮ್ಮ ಅಂತ. ಎಷ್ಟು ಟೇಸ್ಟಿಯಾಗಿರುತ್ತಂದರೆ ತುಂಬ ಟೇಸ್ಟಿಯಾಗಿರುತ್ತೆ. 2 ಈರುಳ್ಳಿ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದೆರಡು ಮೂರು ಸ್ಪೂನ್ ಬಿಳಿ ಎಳ್ಳು ಹಾಕ್ಕೊತೀನಿ. ಎಳ್ಳು ಹೆಲ್ತಿಗೆ ತುಂಬ ಒಳ್ಳೆಯದು, ಕ್ಯಾಲ್ಸಿಯಂ ತುಂಬ ಇರುತ್ತೆ. ಹಂಗೆ ಕೊಟ್ಟರೆ ಮಕ್ಕಳು ತಿನ್ನಲ್ಲ. ಈ ಥರ ರೊಟ್ಟಿ ಚಪಾತಿ, ಈ ಥರ ಮಸಾಲೆ ರೊಟ್ಟಿಗೆ ಹಾಕಿದಾಗ, ಹಿಂಗೆ ಬೋಂಡಾಗ ಪಕೋಡಾಗೆಲ್ಲ ಹಾಕಿದಾಗ ಕೊಡಿ, ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಡಲೆ ಹಸಿಟ್ಟು ತೊಗೊಂಡಿದ್ದೀನಿ 1 ಕಪ್ಪಷ್ಟು, ಒಂದು ಚಿಕ್ಕ ಜಾಮೂನ್ ಕಪ್ಪಷ್ಟು ಮುಕ್ಕಾಲು ಭಾಗ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರ್ತದೆ. ರುಚಿಗೆ ತಕ್ಕ ಉಪ್ಪು, ಉಪ್ಪಿಟ್ಟಲ್ಲಿ ಉಪ್ಪಿರುತ್ತೆ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಮೆಣಸಿನ್ಕಾಯಿ ಇರುತ್ತೆ, ಉಪ್ಪಿಟ್ಟಿಗೆ ಹಾಕಿರ್ತೀವಲ್ಲ ಖಾರ, ಇದ್ರಿಗೂ ಸ್ವಲ್ಪ ಈ ಚಳಿಗೆ ಮಳೆಗೆ ಸ್ಪೈಸಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ, ಅಜ್ವಾಯಿನ ಹಾಕ್ಕೊಳ್ಳಿ, ಓಂಕಾಳು ಅಂತಾರಲ್ಲ ಅದು ಒಂದು ಸ್ಪೂನ್ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ಕೈಯಲ್ಲಿ ಸ್ಕ್ರಸ್ ಮಾಡಿ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಮತ್ತು ಕಸ್ತೂರಿ ಮೇಥಿ, ಇದು ಇನ್ನೂ ಟೇಸ್ಟಿಯಾಗಿ ಬರ್ತದೆ, ಇದು ಅಷ್ಟೇ ಕ್ರಸ್ ಮಾಡಿ ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕ್ಕೊಳ್ಳಿ, ಸ್ವಲ್ಪ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಫುಲ್ ಮಿಕ್ಸ್ ಮಾಡ್ಕೊಬೇಕು. ಫಸ್ಟ್ ಹಂಗೆ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪಕೋಡ ಅದಕ್ಕೆ ಕಲಿಸ್ಕೊಬೇಕು.
ಈ ಉಪ್ಪಿಟ್ಟು ಯಾರು ತಿನ್ನಲ್ಲ, ಉಪ್ಪಿಟ್ಟು ಯಾರಿಗೆ ಇಷ್ಟ ಆಗಲ್ಲ. ಫಸ್ಟ್ ಉಪ್ಪಿಟ್ಟು ಅಂದರೆ ಅಯ್ಯೋ ಉಪ್ಪಿಟ್ಟ ಅಂದ್ಬಿಟ್ಟು ತಲೆ ಬೋರೋ ಅನಿಸ್ತಾರೆ. ಯಾವಾಗ ನೋಡಿದ್ರು ಉಪ್ಪಿಟ್ಟು ಮಾಡ್ತೀಯಲ್ಲಮ್ಮ ಅಂತಾರೆ. ಉಪ್ಪಿಟ್ಟು ಮಾಡಿದಾಗ ಉಪ್ಪಿಟ್ಟು ಅಂದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಉಪ್ಪಿಟ್ಟು ತಿನ್ನೋಕ್ಕೆ ಬೋರ್ ಹೊಡಿಸೋ ಮಕ್ಕಳು ಇರ್ತಾರೆ, ದೊಡ್ಡವರು ಇರ್ತಾರೆ. ಅಂಥವ್ರಿಗೆ ಉಪ್ಪಿಟ್ಟು ಮಾಡಿದಾಗ ಈ ಥರ ಮಾಡಿ ತಿನ್ನಿಸಿ. ಉಪ್ಪಿಟ್ಟು ಮಿಕ್ಕಿದ್ರೆ ಅಯ್ಯೋ ಉಪ್ಪಿಟ್ಟು ಮಿಕ್ಬಿಟ್ಟಿದೆ ಏನು ಮಾಡೋದು ನಮ್ಗೆ ಯೋಚನೆ ಇರುತ್ತೆ. ಆ ಯೋಚನೆ ಎಲ್ಲ ಈ ಥರ ಹೋಗುತ್ತೆ. ಈ ಥರ ಮಕ್ಕಳು ಸ್ಕೂಲಿಂದ ಬರ್ತಾರೆ, ಸಂಜೆ ಏನೋ ಸ್ನ್ಯಾಕ್ಸ್ ಬೇಕು ಅಂತಾರೆ. ಅದು ಈಗ ಮಳೆಗಾಲ, ಮಳೆ ಬರ್ತಾ ಇರ್ತದೆ. ಈ ಮಳೆಗೆ ಥಂಡಿಗೆ ಬಿಸಿ ಬಿಸಿಯಾಗಿ ಕರಿ ಕರಿಯಾಗಿ ಏನನ್ನ ಕೊಡಮ್ಮ ಅಂತಾರೆ. ಈ ಥರ ಮಾಡಿಕೊಡಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಕಲ್ಸ್ಕೊಂಡು ಕಲ್ಸ್ಕೊಂಡು ನೋಡ್ಕೊಂಡು ಹಾಕ್ಕೊಬೇಕು. ಒಮ್ಮೆ ಈ ಥರ ಮಾಡ್ಕೊಳ್ಳಿ, ಇನ್ನೂ ಬೇಕು ಬೇಕು ಅಂತಾರೆ ಮಕ್ಕಳು. ಬರೀ ಪಕೋಡನೇ ಅಲ್ಲ, ಅದರಲ್ಲಿ ರೊಟ್ಟಿನೂ ಮಾಡ್ಕೊಬೋದು. ಉಪ್ಪಿಟ್ಟು ಮಿಕ್ಕಿದ್ರೆ, ನಾನು ಉಪ್ಪಿಟ್ಟು ಮಿಕ್ಕಿದ್ರೆ ವೇಸ್ಟ್ ಮಾಡಲ್ಲ, ಈ ಥರ ಪಕೋಡ ಮಾಡ್ಕೊಡ್ತೀನಿ. ಮತ್ತು ರೊಟ್ಟಿ ಮಾಡ್ಕೊಡ್ತೀನಿ ನೈಟಿಗೆ, ತುಂಬ ಚೆನ್ನಾಗಿರ್ತದೆ. ಇನ್ನು ಸ್ವಲ್ಪ ಗಟ್ಟಿ ಇದೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಡ ನೀರು, ಸ್ವಲ್ಪ ಹಾಕ್ಕೊಳ್ಳಿ. ಈರುಳ್ಳಿ ತಿನ್ನಲ್ಲ ಅನ್ನೋರ್ಗೆ, ಈರುಳ್ಳಿ ಇಷ್ಟ ಇಲ್ಲ ಅನ್ನೋರ್ಗೆ ಈರುಳ್ಳಿ ಸ್ಕಿಪ್ ಮಾಡ್ಕೊಳ್ಳಿ, ಹಾಕಿದ್ರೆ ಚೆನ್ನಾಗಿರುತ್ತೆ. ಕೆಲವರು ಈರುಳ್ಳಿ ತಿನ್ನಲ್ಲ, ಸ್ಕಿಪ್ ಮಾಡಿಬಿಡಿ. ಬರೀ ಹಿಂಗೆ ಎಲ್ಲ ಹಿಟ್ಟು ಹಾಕ್ಕೊಂಡು ಇನ್ನು ಸ್ವಲ್ಪ ತರಕಾರಿ ಹಾಕ್ಕೊಂಡು ಈರುಳ್ಳಿ ಬದಲು ಎಲೆಕೋಸು ಹಾಕ್ಕೊಳ್ಳಿ. ಈರುಳ್ಳಿ ತಿನ್ನಲ್ಲ, ಯಾರು ಈರುಳ್ಳಿ ತಿನ್ನಲ್ಲ ಅವ್ರು ಎಲೆಕೋಸು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಏನೇನೋ ಸೊಪ್ಪಿದ್ರೆ ಸೊಪ್ಪು ಹಾಕ್ಕೊಳ್ಳಿ. ನಾನು ಈ ಕೊತ್ತಂಬರಿ ಸೊಪ್ಪು ಮಾತ್ರ ಇತ್ತು, ಬರೀ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೋಡಿ, ಈ ಥರ ಕಲಸಿದ್ದೀನಿ. ಇದು ಪಕೋಡ ಥರ ಮಾಡ್ಕೊಬೇಕು, ಪಕೋಡ ಹಾಕ್ಕೊಳೋದು. ಎಣ್ಣೆ ಕಾಯಕ್ಕಿಡ್ತೀನಿ. ನೋಡಿರಿ, ಸ್ವಲ್ಪ ಉಪ್ಪಿಟ್ಟು ಪಕೋಡಗೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪಿಟ್ಟು ರೊಟ್ಟಿ ಮಾಡ್ಕೊಂಡಿದ್ದೀನಿ. ಇದು ಏನೇನು ಹಾಕಿದ್ದೀನಿ ಅಂದ್ರೆ, ಒಂದು ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಎಳ್ಳು ಹಾಕಿದ್ದೀನಿ, ಮತ್ತೆ ಸ್ವಲ್ಪ ರಾಗಿ ಹಸಿಟ್ಟು ಒಂಚೂರು ಗೋಧಿ ಹಿಟ್ಟು ಹಾಕಿ ಕಲಸಿಟ್ಟಿದ್ದೀನಿ. ಇದು ರೊಟ್ಟಿ ತೊಟ್ಕೊಳೋದು. ಇದ್ರಾಗ ಒಂದು ಚಟ್ನಿ ಮಾಡ್ಕೊಂಡ್ರೆ ಸೂಪರಾಗಿರ್ತದೆ. ಚಟ್ನಿ ಇಲ್ದ್ರೆ ಬರೀ ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ಆಹಾ ಸೂಪರೋ ಸೂಪರ್. ಈ ಚಳಿಗೆ ತುಂಬ ಚೆನ್ನಾಗಿರ್ತದೆ. ನಾನು ಇನ್ನೂ ಲೇಟಾಗಿ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಕೋಡ ಹಾಕೋಣ ಬನ್ನಿ.
ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಮೀಡಿಯಮ್ ಉರಿ ಇಟ್ಕೊಳ್ಳಿ. ಮೀಡಿಯಮ್ ಉರಿಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಉರಿ ಮೀಡಿಯಮ್ ಉರಿ ಮಾಡ್ತಾಯಿದ್ದೀನಿ. ಬಾಣಲಿ ಎಣ್ಣೆ ಬಿಸಿಯಾಗಿ ಇಟ್ಟಿದ್ದೆ. ನನ್ನ ಮಗ ವೆಯ್ಟ್ ಮಾಡ್ತಾನೆ, ಅಮ್ಮ ಬೇಗ ಮಾಡಿಕೊಡು ಅಂತ. ನೋಡಿ, ಮಾಡಿಕೊಡ್ತೀನಿ. ಹಿಂಗೆ ಈ ಥರ ಚಿಕ್ಕ ಚಿಕ್ಕದಾಗಿ ತಗೊಳ್ಳಿ, ಉಂಡೆ ಥರ ಮಾಡ್ಕೊಳ್ಳಿ. ಇಲ್ಲ ನೀವು ಪಕೋಡ ಥರ ಬೇಕಾದರೆ ನನಗೆ ಆ ಥರ ಹಿಂಗೆ ಉಂಡೆ ಉಂಡೆನೇ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು. ಎಣ್ಣೆ ಒಟ್ಟಿನಲ್ಲಿ ಎಣ್ಣೆ ಚೆನ್ನಾಗಿ ಕಾದ್ರೆ ಚೆನ್ನಾಗಿ ಬರ್ತದೆ ಕ್ರಿಸ್ಪಿಯಾಗಿ. ನೀವು ಅಡುಗೆ ಎಣ್ಣೆ ಯಾವ್ದು ಯೂಸ್ ಮಾಡ್ತೀರೋ ಅದು ಯೂಸ್ ಮಾಡ್ಕೊಳ್ಳಿ. ನಾನು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀನಿ, ಅದಕ್ಕೆ ನೊರೆ ಬರ್ತಾಯಿದೆ. ಅದು ಬಾಣಲಿ ಎಷ್ಟು ಇಡಿಸಿದ್ರೆ ಅಷ್ಟು ಹಾಕೊಳ್ಳಿ. 10 ನಿಮಿಷದಲ್ಲಿ ಮಾಡ್ಕೊಬೋದು. ಮಕ್ಕಳು ಸ್ಕೂಲಿಂದ ಬರ್ತಾರೆ, ಏನೇನೋ ಒಂದು ಕೇಳ್ತಾ ಇರ್ತಾರಲ್ಲ, ಈ ಥರ ಉಪ್ಪಿಟ್ಟು ಮಾಡಿದಾಗ ನಮಗೆ ಟೆನ್ಷನ್ ಇರುತ್ತೆ, ಅಯ್ಯೋ ಉಪ್ಪಿಟ್ಟು ಮಿಕ್ಕಿದೆ ಏನು ಮಾಡೋದು, ಎಷ್ಟು ಮಾಡೋಕ್ಕೂ ಆಗಲ್ಲ, ಹೊರಗಡೆ ಹಾಕೋಕ್ಕೂ ಆಗಲ್ಲ, ತಿನ್ನೋದು ಇಲ್ಲಾಂದರೆ ಏನು ಮಾಡಬೇಕು, ಈ ಥರ ಮಾಡಿ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಹಾಕ್ತಾನೆ ಮಿಕ್ಸ್ ಮಾಡಿರಿ, ಹಾಕಿ ಮಾಡ್ತಾನೆ ಮಿಕ್ಸ್ ಮಾಡಿಬಿಡ್ರಿ. ಸ್ವಲ್ಪ ಆದಮೇಲೆ ಮಿಕ್ಸ್ ಮಾಡಿ, ಗೋಲ್ಡನ್ ಕಲರ್ ಬರಬೇಕು, ಹಾಕಿ ತೆಗಿಬೇಕು. ಆದಷ್ಟು ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ, ಒಳಗೆ ಮೇಲೆ ಕ್ರಿಸ್ಪಿಯಾಗಿರ್ತದೆ, ಒಳಗಡೆ ಮೆತ್ತಗಿರುತ್ತೆ, ಸಾಫ್ಟಾಗಿ. ಟೀ ಕಾಫಿ ಜೊತೆ, ಆಮೇಲೆ ರಸನ್ನ ಆ ಥರ ಸೈಡ್ ಡಿಶ್ ಚೆನ್ನಾಗಿರುತ್ತೆ. ಯಾರನ್ನ ಗೆಸ್ಟ್ ಬಂದ್ರೂ ಅಷ್ಟೇ, ಉಪ್ಪಿಟ್ಟಿದೆ ಅವ್ರು ಬಂದು ಏನಾರ ಮಾಡ್ಕೊಡ್ಬೇಕಾದ್ರೆ ಈ ಥರ ಮಾಡಿಕೊಟ್ರೆ ಗೊತ್ತಾಗಲ್ಲ. ನೋಡಿ, ಐಡಿಯಾ ಚೆನ್ನಾಗಿದೆಯಲ್ವಾ? ನೀವು ಮಾಡ್ತೀರಾ? ನೀವೇನಾರ ಮಾಡೋದಾದ್ರೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು ಯಾವ ಥರ ಉಪ್ಪಿಟ್ಟೇನೇನೋ ಮಿಕ್ಕದ ಏನೇನೋ ಮಾಡ್ತೀರಂದರೆ ನನಗೂ ಕಮೆಂಟಲ್ಲಿ ಮಾಡಿ, ನಾವು ಅದು ಟ್ರೈ ಮಾಡ್ತೀವಿ. ನಾವು ಈ ಥರ ಮಾಡ್ತೀವಿ. ನೋಡಿ, ಈಗಾಗಿದೆ, ಗೋಲ್ಡನ್ ಕಲರ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನಾನೊಂದು ಟಿಶ್ಯೂ ತಗೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಟಿಶ್ಯೂ ಹಾಕ್ಕೊಂಡು ಹಾಕೋದ್ರಲ್ಲಿ ಹಾಕ್ಕೊತಾ ಇದ್ದೀನಿ. ಇನ್ನು ಇರೋ ಹಿಟ್ಟೆಲ್ಲನೂ ಅದೇ ಥರ ಮಾಡ್ಕೊಳ್ಳಿ. ನಾನು ಇನ್ನೂ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ.
ಕೈಗೆ ಸ್ವಲ್ಪ ನೀರು ಅದ್ಕೊಂಡು ಆಮೇಲೆ ಇದು ಹಿಟ್ಟು ತಗೊಂಡು ಹಾಕಿ ಕೈಗೆ ಅಂಟ್ಕೊಂಡಂಗೆ ಆಗುತ್ತಲ್ವ. ನೀವು ಸ್ವಲ್ಪ ಕೈ ತವ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕೈಗೆ ಅಂಟ್ಕೊಳಲ್ಲ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಾಕೊಳ್ಳಿ. ಅದು ಚಿಕ್ಕ ಚಿಕ್ಕದಾಗಾದರೆ ತುಂಬ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮಾಡ್ಕೊಳಕ್ಕೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬೇಯಬೇಕು, ಮೀಡಿಯಮ್ ಉರಿಯಲ್ಲೇ ಮಾಡ್ಕೊಳ್ಳಿ. ನೋಡಿ, ರೆಡಿ ಇದೆ. ನಾನು ಚಟ್ನಿ, ಕಾಯಿ ಚಟ್ನಿ ಮಾಡಿದ್ದೀನಿ, ಮತ್ತು ಸಾಸ್ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೌಂಡ್ ನೋಡ್ಕೊಳ್ಳಿ, ಎಷ್ಟು ಕ್ರಿಸ್ಪಿಯಾಗಿ ಸೌಂಡ್ ಬರುತ್ತೆ ನೋಡಿ. ನೋಡಿ, ಹೌದಾ? ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಕೆಳಗಡೆ ಒಳಗಡೆ ಮೆತ್ತಗಿರುತ್ತೆ, ಸಾಫ್ಟಾಗಿ. ಮತ್ತು ಇನ್ನೂ ಒಂದು ಮಾಡ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಸಾಸಲ್ಲಿ ಹತ್ಕೊಳ್ತೀನಿ. ಮಕ್ಕಳಿಗೆ ಸಾಸ್ ಇಷ್ಟ, ದೊಡ್ಡವ್ರಿಗೆ ಚಟ್ನಿ ಇಷ್ಟ. ತುಂಬ ಚೆನ್ನಾಗಿದೆ ಟೇಸ್ಟು, ಭಾರಿ ಚೆನ್ನಾಗಿದೆ. ನನ್ನ ಮಗನ ಕೊಡ್ತೀನಿ ಈಗ, ಏನು ಹೇಳ್ತಾರೆ ನೋಡೋಣ. ಮೋಹಿನಿ ತಗೋ, ಟೇಸ್ಟ್ ನೋಡು. ನೋಡಿ, ನನ್ನ ಮಗನ ತೋರಿಸ್ತಾ ಇದ್ದೀನಿ. ಹೆಂಗಿದೆಯಪ್ಪ?
ಸಖತ್ತಾಗಿದೆ.
ನೋಡಿ, ನೀವು ಮಾಡ್ಕೊಳ್ಳಿ, ಮಕ್ಕಳಿಗೆ ಗೊತ್ತಾಗೋದೇ ಇಲ್ಲ. ಟೇಸ್ಟಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೀವು ಮಾಡ್ಕೊಂಡು ಮಜಾ ಮಾಡಿ, ಟೇಸ್ಟ್ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.